ಮಣ್ಣಿನ ಮಡಿಲಾಗ ಬಂದಾನು
ಏನಂಗ ತಂದೆಗೆ ತಕ್ಕ ಮಗ.
ಕೊಂತವ ದುಡ್ದಳ ಮಾವಾಗ ಆರೋಸಾಗಿ ಮನದಾಗ, ಕೊಂತವ ದುಡ್ದಳ ಮಾವಾಗ ಆರೋಸಾಗಿ ಮನದಾಗ, ಪ್ರತಿನಿತ್ಯ ಬೆಗುದಳಗ ಅಮ್ಮೋಗ ಸಿದ್ದಾಗ ಆನಂದಾಗಿ ನೋಡಿಕೊಂಡವಾಗ, ಅಮ್ಮೋಗ ಸಿದ್ದಾಗ ಆನಂದಾಗಿ ನೋಡಿಕೊಂಡವಾಗ.
ಕೊಂತನ ಮಾತಿಗೆ ಅಮ್ಮೋಗಿ ಅಂದ, ಬರ್ಬೇಕ ನೀನು ನಾಳೆಗ. ಹನ್ನೆರಡು ವರ್ಷ ಮಾಡಿದ ಭಕ್ತಿ ಬಾಳ ಐತಿ ನನ್ನ ಮ್ಯಾಗ. ಕೊಂತನ ಮಾತಿಗೆ ಅಮ್ಮೋಗಿ ಅಂದ, ಬರ್ಬೇಕ ನೀನು ನಾಳೆಗ. ಹನ್ನೆರಡು ವರ್ಷ ಮಾಡಿದ ಭಕ್ತಿ ಬಾಳ ಐತಿ ನನ್ನ ಮ್ಯಾಗ. ನಮ್ಶಾಳ ಬಂದ ಪಾದೇಗ, ನಮ್ಶಾಳ ಬಂದ ಪಾದೇಗ, ಹೇಳಾಳ ಬಂದ ಊರಾಗ, ಅಮ್ಮೋಗ ಸುತ್ತಾಗ ಆನಂದಾಗಿ ನೋಡಿಕೊಂತವಾಗ, ಅಮ್ಮೋಗ ಸುತ್ತಾಗ ಆನಂದಾಗಿ ನೋಡಿಕೊಂತವಾಗ.
ಕೊಂತವ ದುಡ್ದಳ ಮಾವಾಗ ಅರೋಸಾಗಿ ಮನದಾಗ, ಕೊಂತವ ದುಡ್ದಳ ಮಾವಾಗ ಅರೋಸಾಗಿ ಮನದಾಗ, ಪ್ರತಿನಿತ್ಯ ಬೆಗುದಳಗ ಅಮೋಘ ಸಿದ್ದಾಗ ಆನಂದಾಗಿ ನೋಡಿ ಕೊಂತವಾಗ, ಅಮೋಘ ಸಿದ್ದಾಗ ಆನಂದಾಗಿ ನೋಡಿ ಕೊಂತವಾಗ.
ಸುದ್ದಿ ಕೇಳಿ ಪದ್ಮಾದೇವಿ ಹೇಳ್ಯಾಳ ಬಂದು ಕಣ್ಣವ್ಗ, ಸಂತಾನ ಕೊಡವ ನಿನ್ನ ಮಾವ ಹೋಗಲ್ಲ ಕ್ಷಣದಾಗ. ಸುದ್ದಿ ಕೇಳಿ ಪದ್ಮಾದೇವಿ ಹೇಳ್ಯಾಳ ಬಂದು ಕಣ್ಣವ್ಗ, ಸಂತಾನ ಕೊಡವ ನಿನ್ನ ಮಾವ ಹೋಗಲ್ಲ ಕ್ಷಣದಾಗ. ಏ ಕಣ್ಣವ ಬಂದಳ ಆವಾಗ,
ಕನ್ನವ ಬಂದಳವಾಗ
ಕಲ್ತದಲ್ಲಿ ಹೊಂತಾದ ಭೋಗ, ಅಮ್ಮೋಗ
ಸಿದ್ದಾಗ ಆನಂದಾಗಿ ನೋಡಿ ಕೊಂತವಾಗ,
ಅಮ್ಮೋಗ
ಸಿದ್ದಾಗ
ಆನಂದಾಗಿ ನೋಡಿಕೊಂಡೋಗ.
ಪ್ರತಿನಿತ್ಯ
ಅಮ್ಮೋಗ ಸಿದ್ದಾಗ ಆನಂದಾಗಿ ನೋಡಿಕೊಂಡೋಗ. ಅಮ್ಮೋಗ ಸಿದ್ದಾಗ ಆನಂದಾಗಿ ನೋಡಿಕೊಂಡೋಗ.
ದೇಶದೊಳಗ ಹಡಲಗೇರೂರ ಜಾಹೀರಾಗ್ಯದ
ಜಗದ ಜಗದಾಗ
ಅಮೋಘ ಶೇತ್ತನೆ ಅನುದಾನ ಬಂದು ನೋಡಿ ಎಂಬ ಜಾಗದ.
ಜಗದಾಗ
ದೇಶದೊಳಗ ಹಡಲಗೇರೂರ ಜಾಹೀರಾಗ
ಜಾಹೀರಾಗ್ಯದ ಜಗದಾಗ
ಅಮೋಘ ಶೇತ್ತನೆ ಅನುದಾನ ಬಂದು ನೋಡಿ
ಎಂಬ ಜಾಗದಾಗ.
ಆ ಗುರುವಿನ ದಾಯ ನಮ್ಮ ಮ್ಯಾಗ ಹಡಲಗೇರಿ ಶಾಂತ ಬರ್ದಾವ ಹಿಂಗ ಕಾವೇರಿ
ಮ್ಯಾಗ ಕಲ್ಯಾಣ ಮಣ್ಣಿನ ಮಡಿಲಾಗ
ನಂದನು
ತೇರಂಗ ತಂದೆಗೆ ತಕ್ಕ ಮಗ. ಅರುಸಾಗಿ ಮನದಾಗ ಅಥವಾ ಮಾವನ ಅರುಸಾಗಿ ಮನದಾಗ. ಅಡಿ ಒಂಬತ್ತು. ಪ್ರತಿನಿತ್ಯ ಬೆಗುನಗ ಅಮ್ಮೋಗ ಸಿದ್ದಾಗ ಆನಂದಾಗಿ ನೋಡಿ ಬಂದವಾಗ. ಅಮ್ಮೋಗ ಸಿದ್ದಾಗ ಆನಂದಾಗಿ ನೋಡಿಕೊಂಡವಾಗ.
ದೇಶದೊಳಗ ಹಡಲಗೇರಿ ಊರ.
ಯಾಕವಾ ಯಾಕೆ ತರಬ್ರಿ?
ಒಂದು ಮಾತು ಹೇಳುದದ
ಏನ್ ಹೇಳ್ಬೇಕಂತ ಮಾಡ್ರಿವಾ?
ಬೇರು ಆ ಜ್ಞಾನಿಗಳದಂತವ್ರು ಮಧುಗುಣ ಮುತ್ಯ ಒಂದು ಮಾತು ಹೇಳಿದ್ರು.
ಹಾ, ಏನ್ ಹೇಳ್ತಾರೆ ಮುತ್ತರ ಮೇಲೆ ಮಾತಾ?
ಮನಮಿ ಮಧುಗೊಂಡ ಇದ್ದಂಗ ದೇವ ಋಷಿ ಅವನ ಕಂಡ್ರ ಜನಕತ್ತಿತ್ತು ಬಹಳ ಖುಷಿ.
ಒಳ್ಳೆ ಪಟ್ನ.
ಬಹಳ ಖುಷಿ.
ಮನಮಿ ಮಧುಗೊಂಡ ಇದ್ದಂಗ ದೇವ ಋಷಿ ಅವನ ಕಂಡ್ರ ಜನಕತ್ತಿತ್ತು ಬಹಳ ಖುಷಿ.
ಆಹಾ,
ಅವ್ರು ಮಾತಾಡದ ಮಾತು ಎಂದೂ ಹೋಗಿಲ್ಲ ಖುಷಿ, ನಿನಗ ತಿಳಿಲಿಕ್ಕಂದ್ರ ಕುಂತಲೆ ಹಲಿಕಿಸಿ ಅಂದ್ರು ಅವ್ರು.
ಹೌದು, ನೀನ್ ತಿಳಿಲಿಕ್ಕ ಕೂತಾರೆ ಅಲ್ಲಿ ಕಿಸಿ ಅಂತ ಹೇಳ್ಯಾರ ಅವರು.
ಇನ್ನೊಂದು ಮಾತು ಹೇಳಿದ್ರು, ಮನಮಿ ಮಧುಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ, ಮನಮಿ ಮಧುಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ, ಲಮಾನಟ್ಟಿ ತುಕಾರಾಮ್ ಅಂದ್ರ ಶಾಂತವನ ಮನ.
ಏನ್ ಹೇಳ್ತಾರವ? ಜನ ಜನ ಶಾಂತ ಅವ್ರ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ ಅರಿತುಕೊಂಡಾರ ಅವ್ರ ಗುಣ, ಈಗ ಹಾಡಿಕೆ ಮಾಡೋರಲ್ಲ ಹಸಿಯನ ಅಂದ್ರು.
ಹೌದು, ಇವ್ರಿಗೆ ಯಾಕೆ ಖುಷಿ ಅದ ಅನ್ಬೇಕಾಗಿಲ್ವಾ?
ಯಾಕನ್ಬೇಕಾಗ್ಯದ ಬೇರನ?
ಯಾಕ್ರಿವಾ?
ಹಿಂದಕ್ಕೆ ನಾವು ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ, ನಾವು ಹಾಡುವಂತ ಪದ್ಧತಿ ಬೇರೆ ಆಗ್ಯದ.
ಅದೇ ಹೆಂಗ ಬೇರೆ ಬೇರೆ ಏನಂತೀರಿ?
ಹಿಂದಕ್ಕೆ ಅವ್ರು ಯಾರ್ಯಾರು ಹಾಡಿಕೆ ಮಾಡಿದ್ರು?
ಯಾರ್ಯಾರಿವಾ?
ಅವಿನಾಳ ಚಂದ್ರ ಮುತ್ಯಾರು, ಜೇವ್ರು ಗೌಡ್ರು, ಕೊಂಕಣದ ಎಲ್ಲಪ್ಪ ಮುತ್ಯಾರು, ಮಧುಗುಣ ಮುತ್ಯಾರು,
ಎಲ್ಲ ನಿಲ ಇಂಗ್ಲೀಷ್ ಸಿರ್ಸಲ್ಕ ಹಳ್ಳಿಗರಿ ಪರ್ಸಮ್ ಮುತ್ತ ಎಂಬತ್ತ ಸಂತ
ಇವರೆಲ್ಲಾ ದಿಮ್ಮು ತಂದಿಟ್ಟು ದೇವ್ರ ಕರೆದ ಮಾರ್ಗ ಹಚ್ಚಿರಂದ್ರ ದೇವ್ರ ಮೇಲೆ ಹಾಕಿದಂತ ಕಂಠಮಾಲ ಏರುದು ಇಳಿದು ಏರುದು ಇಳಿದು ಮಾಡ್ತಿತ್ತು.
ಏನ್ ಹಾಕಿದ್ದೀವ? ಆಹಾ,
ಅವ್ರು ಭಕ್ತಿ ಮಾಡಾರ ತಿಳ್ಕೊಂಡು ನಾವ್ ಬಹಳ ಚಂದ ಭಕ್ತಿ ಮಾಡ್ಲಕತ್ತೇವಿ.
ಹೌದು ಹೌದು, ಮಾಲಕತ್ತಿರಿವ.
ನಮ್ಮದ್ ಹೆಂಗ್ ನಡ್ದದ?
ಜನ ಹೋಗುದು ಬರುದು ಮಕ್ಕಳು ಹೇಳುದು ನೋಡಿ, ನೀವು ಹಾಡುದು ನೋಡಿ.
ಅಗಾಳಿ ಸಂದಿನೊಳಗ ಆ ನಾವೊಂದ ಕೆಲವೊಂದು ಮಾತು ನಾ ಮಾತಾಡೀನಿ, ಆ ಅವರು ಮಾತಾಡಿದ್ರು, ನಾವು ಮಾತಾಡಿದ್ವಿ.
ಹಾ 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 ಏನ್ ಮಾತಾಡ್ರಿವಾ? ಹೌದಾ?
ಆ ನಾ ಅವ್ರ ಏನಂದ್ರು ಮೊದಲಿನ ಸಂದಿಗೆ ಆ ಕಮಿಟಿ ಅವ್ರು ಕೊಡ್ಲಿಕ್ಕ ಬಿಡಲಕ್ಕ, ಯಾರ್ದಿಂದ ಪೇಮೆಂಟ್ ನಾ ಕೊಡ್ತೀನಿ ಅಂತ ಮೊದಲು ನೀವು ಅಂದಿರ್, ನಿಮಗ ಸೊಕ್ಕ ಬಂದದ, ನನಗ ಬಂದದ.
ಹಾ ಹಾ ಏನಂದ್ರು? ಹಾ ಹಾ ಕೊಡ್ಲಿಕ್ಕೆ ಬಿಡಲಕ್ಕ. ಹಾ
ರೊಕ್ಕ ನಿಮ್ಮ ಕಡೆ ನಿಮ್ಮ ತಾಲಿ ಮೊದಲು ನೀವೇ ಅಂದಿರೋದನ್ನ.
ಹಾ ಹಾ
ಯಾರದಿಂದ ಪಗಾರ ಕೊಡ್ತೀನಂತ ನೀ ಅಂದಿವ, ನಾ ಅಂದಿನು.
ಹಾ ಹಾ ನೀವಂದ್ರು ನಾವಂದೇವ್ ಮೊದಲ.
ಮಾತಾಡಿದವ್ರು ನೀವೆಲ್ಲ ಮೊದಲ.
ಮೊದಲ ಮಾತಾಡಿದವ್ರು ನೀವು.
ಹಾ
ಆ ನಂತರ ನಾ ಏನಂದೆ, ನೀವು ಯಾರ್ ದಿನ ಪಗಾರ ಕೊಡ್ಬೇಕಾದ್ರ ನನಗ ನೀವ್ ಯಾ ನಾಲ್ಕು ದಿನ ಕೂಡಿಸಿಡ್ಬೇಕು ಅನ್ನ ಅವ್ರ ಅಂದಾರ ನನಗ್ ಸಿದ್ದು ಅನ್ನ.
ಹಾ ಹಾ ನಾವು ಏನಂತಾರವಾ?
ಮೊದಲು ಮನುಷ್ಯನ ಸೊಕ್ಕ ಬರಬಾರ್ದು.
ಹಾ ಹಾ
ಇದ್ರ ನೀವು ಪೂರ್ತಿ ದೊಡ್ಡವ್ರ, ನಾ ದೊಡ್ಡವ್ರ ನಿನ್ನ ಮುಂದೆ ಹೇಳಕ್ ಬಂದಿಲ್ಲ ಸಿದ್ದು ಅನ್ನ.
ಹಾ ಹೌದಾ?
ನಿನ್ನ ಮುಂದಲ್ಲ, ನಾವ್ ಯಾರ ಮುಂದೂ ದೊಡ್ಡವ್ರು ಅಂತ ಹೇಳ್ಕೊಂಡಿಲ್ಲ.
ಹಾ ಹಾ
ನನಗಿಂತ ಹಿರಿಯರಿಲ್ಲ ಶಿವ ಭಕ್ತರಿಗೆ, ನನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತೇಳಿ ಅನ್ನ ಬಸವಣ್ಣ ಹೇಳ್ಯಾನ್ರಿ.
ಹಾ ಹಾ ಹ್ಞೂನ್ರಿ.
ಏನ್ ನಾನೇ ಯಾಕೆ ಇಡುತ್ತಪ್ಪಲ
ಹಾ
ಮೊದಲು ಮಾತಾಡಿದ್ರು ನೀವೇ ಮತ್ತೆ.
ಹೇಳ್ತಾರ ಅವ್ರು ನನಗ.
ಏನ್ ಹೇಳ್ತಾರವಾ?
ಆ ನಾನು ಸೊಕ್ಕ ಬರಬಾರ್ದು, ನಮ್ಮ ಗೊರನಾಳ ಬಸ್ಸು ಗುರುಗಳು ಆ ನಮ್ಮ ಜೋಡಿ ಚಂದಾಗ ಮಾಡ್ಕೊತ ಬಂದಾರ, ಚಂದಾಗ ಮಾಡ್ಕೊತ ಹೋಗ್ರಂದಾರ, ಅದಕ್ಕೆ ನಾ ಸುಮ್ಮದೀನಿ.
ಹಾ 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 ಹೌದು.
ಮತ್ ಇರ್ಲಿಕ್ಕೆ ಏನ್ ಮಾಡ್ತಿದ್ದಿ?
ಗುಂಡಾಗಿಡ ಇದ್ರೆ ಏನ ಕಣ್ಣಿಗೆ
ಅಲ್ಲ ಜಗಳ ಮಾಡ್ಲಕತ್ತೇವನ?
ಹಾ
ಅವ್ರು ಹೇಳ ಕಳ್ಸ್ಯಾರ, ನೀ ಸುಮ್ಮದಿ.
ಹಾ
ಇರ್ಲಿಕ್ಕಂದ್ರೆ ಕೊಡ್ಲಿ ಬಿಡಿಗೆ ತೊಂದ್ ಜಗಳ ಮಾಡ್ತಿದ್ದೆ ನನ್ ಜೋಡಿ.
ಏನು ಹುಲಿ ಹುಲಿ ಕಟ್ರಿಪ್ಪ?
ಮಾಡಿ ಅವ್ರ ಮೂರು ದಿನ ಹಾಡಿದ್ರ.
ನಿಂದ್ರು ನಿಂದ್ರು, ನೀ ತಡ್ಕೋರಿ, ನಾ ಹೇಳ್ತೀನಿ ಅವ್ರಿಗೆ.
ಹಾ ಹೌದಾ?
ಯಾಕ ನಾವ್ ಜಗಳದ ಮಂದಿ ಅಲ್ಲ, ನಾವು ಸೊಕ್ಕ ತಗೊಂಡ್ ಬಂದವ್ರು ಅಲ್ಲ, ರೊಕ್ಕ ತಗೊಂಡ್ ಬಂದವ್ರು ಅಲ್ಲ, ನಾ ಅಂತ ಹೇಳಕ್ ಬಂದವ್ರು ಅಲ್ಲ, ನಿನ್ನ ಜೋಡಿ ಜಗಳಕ್ ಬಂದವ್ರು ಅಲ್ಲ.
ಹಾ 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 ಹೌದಾ?
ಆ ತಳಕೂತ್ ಬಸವಣ್ಣ ಅಂದ, ಆ ನಮ್ಮ ಜೋಡಿ ತಿಂಡಿದ್ರ ಮಗಳ, ಕುಬಿ ಇದ್ರ ಮಗಳ, ಬಸವಣ್ಣ
ಏನಂತಾರೆ ಮಾವ? ಹಾ ಹೌದು,
ಉಕ್ರಿ ಮಾಮ
ನೀ ಎಲ್ಲಿ ಇಟ್ಕೋತೀವಿ ಇಟ್ಕೋ,
ಅದು ಬ್ಯಾರೆದವ್ರ ಮುಂದೆ ನಡೆಸ್ರಿ.
ಅದು ನನ್ನ ಜೋಡಿ ಅಲ್ಲ. ನಮ್ಮ ಹುಡುಗರಿಗೆ ನೀ ಮಾತಾಡಬೇಡ, ನಮ್ಮ ಮ್ಯಾಳದವ್ರಿಗೆ ಮಾತಾಡಬೇಡ, ನನಗೂ ಮಾತಾಡಬೇಡ.
ಹಾ ಹೌದಾ?
ನೀ ನನಗ್ ಮಾತಾಡಿಲ್ಲ ಕರೆ, ನಮ್ಮ ಹುಡುಗರಿಗೆ ಮಾತಾಡಿದ್ರು ನನಗ್ ಮಾತಾಡ್ದಂಗೆ.
ಹಾ ಹಾ
ನೀ ಮಾತಾಡೋ ಅವಶ್ಯಕತೆ ಇಲ್ಲ.
ಹೌದು.
ನೀ ತಿಂಡಿ ಕೇಳುದಲ್ಲ, ನೀ ಕುಬಿ ಕೇಳು, ನೀನು ನೀ ಕೇಳುವಂತ ತಾಕತ್ ನಿನಗಿಲ್ಲ, ನೀ ಕೇಳಬೇಡ.
ಹಾ ಹಾ ಹೌದಾ?
ನಿನಗೆ ಯಾಕೋ ಅಂದಿಲ್ಲ ಯಾರು.
ನಿನಗ ಯಾಕಪ್ಪ ಬಸ್ಸು ಅಂದಿಲ್ಲ, ನೀವು ಕರ್ರಗನ ಅಂದಿಲ್ಲ, ನೀವು ಕೆಂಪಗ ಅಂದಿಲ್ಲ, ನೀವು ಎಲ್ಲಿಂತ ಬಂದಿರ ಅಂದಿಲ್ಲ.
ಹಾ. ಹೌದಾ?
ನಿಮ್ಮ ಗೊರನ ಬಸ್ಸುವನ್ನ ಕೇಳು.
ಹಾ.
ಮೊನ್ನೆ ನಾಲ್ಕು ದಿನ ಹಗಲ ರಾತ್ರಿ ಹಗಲ ರಾತ್ರಿ ಕಾರ್ಯಕ್ರಮ ಅವಾಗ ನನಗದ.
ಹೌದಾ?
ಆ ಏನ್ ವಿಷಯದೊಳಗ ಜಗಳ ಮಾಡಿವ, ಏನ ತಿಂಡಿ ಸೊಕ್ಕ ಇಂಥವ್ರ ಜಗಳ ಮಾಡಿ ನಿನ್ನ ಗುರುಗಳಿಗೆ ಕೇಳಿ ನನ್ನ ಜೋಡಿ ಮಾತಾಡು.
ಆಹಾ. ಹೌದು.
ಬಸವಣ್ಣ ಆ
ಹಾ.
ಮಾತಾಡ್ಬಾರ್ದ ಮತ್ತ
ದೊಡ್ಡವ್ರ ಹತ್ರನ ಹೇಳಕತ್ತಿಲ್ಲ, ನಾ ಸಣ್ಣವ್ರ ಜೋಡಿನ ಹರಕೆ ಮಾಡಿನ, ದೊಡ್ಡವ್ರ ಜೋಡಿನ ಹರಕೆ ಮಾಡಿರಿ.
ಹಾ ಹಾ. ಹಾ.
ಖರೆ ಯಾರ ಜೋಡಿನ ಜಗಳ ಮಾಡಿದವ್ರು ನಾವಲ್ಲ.
ಹೌದು.
ನಮ್ದು ವಾದ ಇಷ್ಟ ಅದ.
ಹಾ ಹಾ.
ನೀ ಮಾತಾಡ್, ನೀ ನೂರು ಮಾತಾಡ್ ದೊಡ್ಡವಾಗು, ನೀ ನನಕ್ಕಿಂತ ದೊಡ್ಡವದಿ.
ಹೌದಾ?
ಒಂದು ಕತಿ ಹೇಳಿದವ ಅಣ್ಣ ನನಗ.
ಏನ್ರಿ ಅದ್ ಕತೆ?
ಆ ಯಾಕಂದ್ರ ನಾಗೇಶ ಕಡಿತಿದ್ದ, ಆ ದನಗಳು ಹೋಗ್ತಿದ್ದಿಲ್ಲ.
ಹಾ ಹಾ ಹಾ. ಹಾ ಹಾ.
ಆ ನಂತರ ಹಾಲು ಗಪ್ಪು ಕೂತು ಅದ್ರ ಮ್ಯಾಲ ದನ ಕಾಲಿಟ್ಟಿಟ್ಟ ತುಳಿಲಕತ್ತು.
ಹೌದಾ? ಹೌದಾ?
ನಾ ಸುಮ್ಮ ಕೂತೀನಿ, ನೀವಾಗಲೇ ಬಂದಿರೋ ತುಳಿಯವನಿ ಅಂದವ.
ಹಾ.
ನಿನಗೆ ಅಂಥದ್ದು ಏನು ಮಾತಂದೆ ನಾವು
ಹೌದಾ?
ನಾ ಅಂತ ಮಾತು ನಿನಗೇನ್ ಮಾತಾಡೀನಿ?
ಅಂತದೇನು ಮಾತಾಡೀವಿ?
ತುಳಿಯಾಕ ಮಾತಿಲ್ಲ
ಇವತ್ತು ಬೆಳತನ ಕಾರ್ಯಕ್ರಮ ನಿನ್ನ ಜೋಡಿ ಮಾಡ್ಲಕತ್ತೀನ ಅಂತದ್ ನೀ ತುಳಿ ಅಂತದ ನಿನಗೇನ್ ಮಾತಾಡೀನಿ?
ಹಾ. ಹಾ.
ಬೇಕಲ್ಲ ಅದು.
ಆ ವಿಷಯದೊಳಗ ನನ್ನ ವಾದ.
ಹೌದು.
ನೀ ಹತ್ತು ವರ್ಷ ನನ್ನ ಜೋಡಿ ಇಪ್ಪತ್ತು ವರ್ಷ ಕಾರ್ಯಕ್ರಮ ಮಾಡು, ಮಾಡ್ದವ್ರ ಕೇಳು.
ಹೌದು. ಹಾ.
ನಾ ಯಾರಿಗಿ ಅಚ್ಚ ಹುಚ್ಚ ಮಾತಾಡ್ದವ್ರಲ್ಲ, ನಾವ್ ಯಾಕ ಅಂದವ್ರಲ್ಲ.
ಹೌದು. ಹಾ.
ಇನ್ನ ಒಂದು ಮಾತು ಹೆಚ್ಚಿಗೆ ನಿಮ್ಮ ಕಡೆ ನಾವು ಬಯಸ್ಕೊಂಡು ಹೋಗ್ಯಾವ ಕರೆ, ನಾವ್ ಯಾರಿಗಿ ಮಾತಾಡೋರಲ್ಲ.
ಹೌದಾ? ಹೌದು ಹೌದು.
ಅಷ್ಟೇ ಒಂದ್ ಮಾತು ಹೇಳ್ಯಾರ ಬೀರು, ಗುಣ ನೋಡಿ ಗೆಳತನ ಮಾಡ್ಬೇಕಾಗ್ಯದ.
ಏನ್ರಿ ಅದು? ಹಾ ಹಾ, ಗುಣ ನೋಡಿ.
ಗುಣ ಒಂದು ಸಲ ನೋಡ್ತಾರ ಅಟ್ಟೆ,
ಹಾ ಹಾ, ಹೊಳ್ಳಿ ಬಿಳಿ ನೋಡಕ್ ಬರಂಗಿಲ್ಲ.
ಗುಣ ಹೊಳ್ಳಿ ಮಳ್ಳಿ ನೋಡ್ತಾರ. ಗುಣ ನೋಡಿ ಗೆಳತನ ಮಾಡ್ಬೇಕಾಗ್ಯದ.
ಹೌದು.
ಗುಟ
ಹಂಗ ಗುಣ ನಮದ್ ಒಂದು ಸಲ ನೋಡೋದದ, ಕಾರ್ಯಕ್ರಮ ಹತ್ತು ಸಲ ಮಾಡೋದದ.
ಹಾ. ಹೌದು ಹೌದು.
ನಾವ್ ಹಂಗ ನಿಮ್ಮದ್ ಒಂದು ಸಲ ನೋಡ್ಕೊಳ್ಳೋರದೇವಿ.
ಹಾ.
ಗುಟಪ್ಳೆ ಕಿಡಿಸ್ ಕಿತ್ತಿಸ್ತಾರ ಗುಟಪ್ಳೆ
ಆ ಆ ಇನ್ನೊಂದು ಮಾತ, ಆ ನಿಮ್ಮ ಮಟ್ಟ ಮನೆ ಒಳಗ ನನ್ನ ಪ್ರಶ್ನೆ ಅಂದಿನ, ಇದ್ರಾಗ ಏನು ತಪ್ಪದ?
ಏನ್ರಿ ಇನ್ನೊಂದು ಮಾತ? ಹಾ ಹಾ. ಇದ್ರಾಗ ಏನದಪ್ಪ?
ಗುಟಪ್ಳೆ ಕಿಡಿಸ್ತಾರ ತಿಳ್ಕೊ.
ಅಲ್ಲ, ನನ್ನ ಅಮೋಘಸಿದ್ಧನ ಮಟ್ಟ ಮನಿ, ನಿನ್ನ ಮಾಳಿಂಗನ ಮಟ್ಟ ಮನಿ ಎಲ್ಲರಿಗೂ ಗೊತ್ತದ, ಜಗತ್ತ ತುಂಬಾ ಹೇಳ್ತಾರ.
ಹೌದಾ? ಹಾ
ಅದಕ್ಕ ಅವ್ರ ಅಂತಾರ, ಮಟ್ಟ ಮನಿ ವಿಷಯಕ್ಕೆ ಬಂದ ಗೂಟ ಪಣಿ ಕೆತ್ತಿಸ್ತೀನಿ,
ಹಾ ಹಾ, ಏನಪ್ಪ ಅವರು?
ಹಾ ಬಾ ಬಾ ಬಾ
ಅಬಾ ಬಾ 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 ಬಾ.
ಇಂಥವ್ರು ಬಹಳ ಮಂದಿ ಆಗ್ಯಾರ ಅಂತಾರ ಅವ್ರು ನನಗ.
ಹಾ
ಸಿಟಿ ಮಾತು
ಅಣ್ಣ ನಮಸ್ಕಾರ ನಿನಗೊಂದು, ಅಣ್ಣ ನಮಸ್ಕಾರ ನನ್ನ ಕಡೆಯಿಂದ.
ಹಾ, ನಿಮ್ ದಿಕ್ಕಿಗೆ. ಹೌದಾ?
ನೀ ದೊಡ್ಡವದಿಯಪ್ಪ, ಆ ಬಸ್ಸುವನ್ನ ದೊಡ್ಡವದನ, ನೀ ಸಿದ್ದುವನ್ನ ದೊಡ್ಡವರದಿರಿ, ದೊಡ್ಡ ಕಲಾವಂತರದಿರಿ.
ಹಾ. ಹೌದಾ? ಹಾ ಹಾ.
ಯಾಕಂದ್ರ ಮಧುಬಣ ಮುತ್ಯಾರು ಅಡಿಯಪ್ಪ ಮುತ್ಯರಿಗೆ ದೊಡ್ಡವರದಿರಿ, ಬಹಳ ಬಲ್ಲವರದಿರಿ, ಸಾಹಿತ್ಯಗಾರದಿರಿ, ಹದಿನೆಂಟು ಪುರಾಣಕಾರ ಅದಿರಿ, ಹಾಲು ಮತದಾರ ಅದಿರಿ.
ಯಾರಕ್ಕೆ ದೊಡ್ಡವರು ಅವರು? ಹೌದಾ?
ಆ ನೀವು ಗುಟ್ಟಪ್ಪನಿ ಕಿಸ್ಸಾಕು ರೆಡಿ ಅದಿರಿ, ಆ ಜಾನಪದ ಹಾಡಕ್ಕೂ ರೆಡಿ ಅದಿರಿ.
ಹಾ ಹಾ. ಹೌದು.
ನೀವು ಬಹಳ ದೊಡ್ಡವ್ರದಿರಿ ಅನ್ನ ನಮ್ ಕಡೆ ಒಂದು ವಿನಂತಿ ಅದ.
ಹಾ ಹಾ.
ಆ ಚಂದಗ ಮಾಡ್ಕೊಂಡು ಹೋದ್ರಪ್ಪ ಅಂದ್ರ ನಾಲ್ಕು ಒಪ್ಪತ್ತ
ಹೌದು.
ಬಾಳ್ತೀರಿ ಇಲ್ಲಿಗೆ ಬಂದ್ರ ಹಾಕಿರಿ.
ಇದ್ರೊಳಗ ಬಾಳ್ತೇವಿ, ಎಲ್ಲಿಕಂದ್ರ ಅದು ಮುಂದಿಂದ
ಹೇಳಂಗಿಲ್ಲ ಅದು.
ಇಲ್ಲ ಅದು ಸನ್ನಿವೇಶ ಹಂಗ ಬರ್ತದ.
ಅವಾಗ ಬಿಟ್ಟು ಕೊಟ್ಟ ವಿಷಯ. ನೀ ಮಾತಾಡ್, ನಿನಗ್ ಮಾತಾಡಕ್ ಬೇಡ. ಒಂದು ಲೆಕ್ಕದ ಮ್ಯಾಲ ಆ ಸಿಟ್ಟ ಮಾಡ್ಕೊಂಡು ಮಾತಾಡಂತ ಶಾಂತಾಕರ್ ಏನು ಮಾತಾಡ್ಯಾರ ಅನ್ನೋದು ಇರುದು ಮಾತಾಡೋದಷ್ಟ.
ಹಾ ಹಾ. ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ಮಾತಿನಲ್ಲಿ ಅದೇ ಅದ.
ನಾ ನಿಮ್ಮ ಮಟ್ಟಮಣಿ ಅಂದಿನಲ್ಲ, ಅಂತ ಮಟ್ಟಮಣಿ ಅನ್ಬೇಕಾದ್ರ ಅದು ಏನ ಚುಚ್ಚಿ ಮಾತಾಡ್ದಂಗ ಆತು, ಏನ್ ಸಿದ್ಧರಿಗೆ ಟೀಕಾ ಮಾಡ್ದಂಗ ಆತು, ಏನ್ ನಿನಗ ಬೈದಂಗ ಆತು?
ಹಾ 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 ಹೌದು. ಹಾ ಬೇಕಲ್ಲದು.
ಊಟ ಬಳಕೆ ಯಾವ ಮತ್ತೆ ಊಟ ಬಳಕೆ ಅವನ್ನ
ಯಾವ ಯಾವ ಮಾತಿಗಾರ ಗುಟ್ಟಪ್ಪಣಿಕಿಸ್ತಾರ ನೀವು?
ಬೇಕಲ್ಲ ಅದಕ್ಕ.
ಅಣ್ಣ, ನಾ ಒಂದ್ ಮಾತು ಹೇಳ್ತೀನಿ ನಿನಗ.
ಏನ್ರಿ ಅದು?
ನಂದ ಮ್ಯಾಲ ರನ್ನಿಂಗ್ ಇದ್ ಇಪ್ಪತ್ತು ವರ್ಷ ಆತು,
ಹಾ
ನಿಮ್ ಮ್ಯಾಳೆ ಇದ್ದಿಲ್ಲ ಅವಾಗಿನ.
ಇಪ್ಪತ್ತು ವರ್ಷ ಆತು.
ಹಾ
ನಾ ನಿನಗ ಅಣ್ಣಂದು ದೊಡ್ಡಕ್ಕೆ ಹೇಳತ್ತಿಲ್ಲ. ಇಪ್ಪತ್ತು ವರ್ಷನೊಳಗ ನೀ ಬೇಕಾದವ್ರ ಕೇಳು, ನಾವ್ ಯಾರಿಗೆ ಸರ್ದ್ ಕುಂದ್ರ ಅನ್ನವ್ರಲ್ಲ,
ಹಾ ಹಾ ಹೌದು
ಅನ್ನವ್ರಲ್ಲ ನಾವು.
ಹೌದು ಹೌದು.
ನಾ ಅಂದವ್ರನ್ನ ಬಿಟ್ಟಿಲ್ಲ, ನಿನ್ನ ನಿನಗೇನು ಮಾಡಲ್ಲ ಅವ್ರ.
ಹಾ
ಅಂದವ್ರನ್ನ ಬಿಟ್ಟಿಲ್ಲ, ನೀ ಕೇಳಿ ಮಾತಾಡು. ನಿಮ್ಮ ಗುರುಗಳು ದೊಡ್ಡವ್ರದಾರ, ಗುರುಗಳು ಕೇಳು, ಮಗ್ಗಲ ಮ್ಯಾಲದವ್ರನ್ನ ಕೇಳು, ಎಲ್ಲಾರನು ಕೇಳಿ ನನ್ ಜೋಡಿ ಕಾರ್ಯಕ್ರಮ ಮಾಡಣ.
ಹಾ ಹಾ ಹೌದಾ? ಹೌದು.
ಮತ್ತೆ ಇಲ್ಲ ಅಂದ್ರೆ ನಾನು ಗಾಡಿನ ಹೊಡಿತೀನಿ ಅಂದ್ರೆ ನೀ ಹೊಡಿ, ನಿನಗೇನು ಬ್ಯಾಡು ನಾನಲ್ಲ.
ಹಾ ಹಾ ಹಾ
ಯಾಕಂದ್ರ ಆ ನೀ ನಾಗಪ್ಪನೊಂದು ಹೇಳಿದೆ, ನಾನು ನಿನಗ ಒಂದ್ ಹೇಳ್ತೀನ.
ಏನ್ರಿ ಅದು?
ಆ ನಾಗೇಶ ಬರ್ತಿದ್ದಂತ, ಆ ನಾಗಪ್ಪನ ನೋಡಿ ಎಂಡ್ಯಾನ್ ಹುಳ ಮಾತಾಡ್ತಿತ್ತ.
ಹಾ ಹಾ ಏನ್ ಮಾತಾಡ್ತದೆ ಹೆಣ್ಣಲ್ಲ?
ಏ ನಾಗ್ಯಾ ಗೋಗ್ಯಾ ಅಂತಿತ್ತದ ಎಂಡ್ಯಾನ್ ಹುಳ ಕುತ್ಕೊಂಡು.
ಹೌದು, ಹೆಂಡ ಕೂತಾಲೆ.
ನಾಗ್ಯಾ ಗೋಗ್ಯಾ ನಿನ್ನ ಅಂತಿತ್ತದ ಎಂಡ್ಯಾನ್ ಹುಳ.
ಹಾ
ಅವಾಗ ನಾಗಪ್ಪಗರ ಬಾಳ ಸಿಟ್ಟು ಬಂದವ.
ಬಾ ಸಿಟ್ಟು ಬರ್ತದ.
ಅವಾಗ ನಾಗೇಶ್ ವಿಚಾರ ಮಾಡಿದಂತ, ಸಿಟ್ಟಿಗೆ ಜೋರ್ನ ಅದಕ್ಕೆ ಬಾಯಿ ಹಾಕಿದ್ನಂದ್ರ ಹೆಂಡಿ ಯಾರಿಗೆ ಹತ್ತದ?
ಏನಂತೀವ?
ಬಾಯಿ ತುಂಬ
ಬಾಯಿ ತುಂಬಾ ನಾಗಪ್ಪಗ.
ನಾಗಪ್ಪಗ ಹತ್ತದ ಹೆಂಡಿ.
ಹ್ಮ್
ಹಿಂಗಾಗಿ ನಾಗಪ್ಪ ಅಂದಂತ, ಎಂಡಿ ಸುಮ್ಮನೆ ಬಾಯಿ ತುಂಬ ನಾನೇ ಮಾಡ್ಕೊಳ್ಳೋದು, ಅದ್ ಯಾಕೆ ಒದ್ರಿದ್ರ ಒದ್ರಲಕತ್ ನಾಗಪ್ಪ ಸುಮ್ ಹೋತದ, ಅದು ಎಂಡಿ ನಮಗ ಹತ್ತದ.
ಹೌದಾ? ಹತ್ತದವ.
ಹಿಂಗಾಗಿ ಹಾಲು ಮತ್ತದೊಳಗ ಇವತ್ತು ನೀವು ಅಲ್ಲಿ ನಾವಲ್ಲಿ ಒಂದು ದೃಷ್ಟ ಕಂಡು ದೂರ ಇದೆ ಸಿದ್ದುವಣ್ಣ.
ಹಾ ಹಾ ಹೌದಾ?
ಇವತ್ತು ನೀವಾದ್ರೂ ಕರೆ ಮಗ್ಗಲ ಮ್ಯಾದ್ರ ಯಾರೋ ಮಾತಾಡಿದ್ರು ಕರೆ, ಆ ದೊಡ್ಡ ಲೆವೆಲ್ನೊಳಗ ಅವರಿಗೆ ಬುದ್ಧಿವಾದ ಹೇಳಿ ನಿಮ್ಮ ಲೆವೆಲಿಗೆ ತಗೊಂಡು ಬರ್ರಿ.
ಹಾ ಹಾ ಹೌದಾ? ಹೇಳಿ.
ಸಣ್ಣವ್ರಾಗೋದು ಬೇಡ, ದೊಡ್ಡವ್ರಾಗಬೇಕಾಗ್ಯದ ಹಾಲು ಮತದೊಳಗ.
ಹೌದು ಹೌದು ಹೌದು.
ಹೌದಿಲ್ಲ? ಆ ಸಡ್ ಹೊಡೆಯೋದು, ಆ ತಿಂಡಿ ಕೇಳೋದು, ಇದು ಎಲ್ಲಾರು ಖಾರ ಉಪ್ಪ ತಿಂದಿರ್ತಾರ.
ಹಾ ಅಬಾಬಾ
ಎಲ್ಲಾರಿಗೆ ತಿಂಡಿ ಕುವಿ ಸಡ್ ಹೊಡ್ಯಾಕ
ಸೊಟ್ಟ
ಎಲ್ಲರೂ ಇರ್ದೇವ ಸಿಟ್ಟ.
ಎಲ್ಲಾರಿಗೆ ನನ್ನ ಹಿಡ್ಕೊಂಡು ನಿನ್ನ ಹಿಡ್ಕೊಂಡು ಎಲ್ಲಾರಿಗೂ ಇರ್ತದ ಕರೆ.
ಹೌದಾ?
ಆದ್ರ ಅದು ಸಡ್ ಹೊಡೆದು ಕುವಿ ತಿಂಡಿ ಕೇಳೋದು ಹಾಲು ಮತದೊಳಗ ಹಾಡಿಕೆ ಒಳಗ ಧರ್ಮ ಅಲ್ಲ ಅಂತ ನನ್ನ ಉದ್ದೇಶ ಅದ.
ಹೌದಾ?
ಇಲ್ಲಕ್ಕ ನೀ ಏನ್ ದೊಡ್ಡಕ್ಕೆ ನನ್ನ ಮುಂದೆ ಹೇಳ್ಬೇಡ ಪುರಾಣ,
ಹಾ
ನಾವ್ ಹೊಡ್ಯಾವಣಿ ಅಂದಿ,
ಅಡಿ
ಬೇಕಾದ್ರೆ ಹೊಡ್ರಿ.
ನೀ ಬೇಕಾದಂಗ ಎಂಟ್ರತನ ಹೊಡಿ, ನಾನೇನು ಕೇಳಲ್ಲ.
ಹಾ ನಾವೇನು ಕೇಳಲ್ಲ.
ಕಾಲು ನಿಂದೆ ಕುದುರೆ ನಿಂದೆ
ಹಾ, ಈಗ ಒಂದ್ ನುಡಿ ಚಾಲ ಹಾಡಿ ಆ ಮಂಗಳಾರತಿ ಮಾಡಕ್ಕ ಊದಿನ ಕಡೆ ತಗೊಂಡ್ ಬರ್ರಿ.
ಹೌದು.
ಯಾಕ ಗೋಡ?
ದೇಶದೊಳಗ ಹಡಲಗೇರಿ ಊರ ಜಾಹೀರಾಗ್ಯದ ಜಗದಾಗ, ಅಮೋಘ ಸಿದ್ಧ ನೆಲದಾನ ಬಂದು ನೋಡಿ ಎಂಬ ಜಾಗದಾಗ. ದೇಶದೊಳಗ ಹಡಲಗೇರಿ ಊರ ಜಾಹೀರಾಗ್ಯದ ಜಗದಾಗ, ಅಮೋಘ ಸಿದ್ಧ ನೆಲದಾನ ಬಂದು ನೋಡಿ ಎಂಬ ಗುರುವಿನ ದಾಯ ನಮ್ಮ ಮ್ಯಾಗ, ಗುರುವಿನ ದಾಯ ನಮ್ಮ ಮ್ಯಾಗ, ಹಡಲಗೇರಿ ಶಾಂತ ಬರದಾನ ಹಿಂಗ. ಕಾವೇರಿ ಸೀಮ್ಯಾಗ, ಕನ್ನಡ ಮಲ್ಲೇನ ಮಡಿಲಾಗ, ಕಂದಾನೆ ತೇರಂಗ, ತಂದೆಗೆ ತಕ್ಕ ಮಗ.
ಡಿಜೆ.
ಪ್ರತಿನಿತ್ಯ ಆನಂದಾಗಿ ನೋಡಿಕೊಂಡವಾಗ, ಅಮ್ಮಗ ಸಿದ್ದಾಗ, ಆನಂದಾಗಿ ನೋಡಿಕೊಂಡವಾಗ, ಆನಂದಾಗಿ ನೋಡಿಕೊಂಡವಾಗ, ಆನಂದಾಗಿ ನೋಡಿಕೊಂಡವಾಗ.